ಮಂಗಳೂರಿನ ಜಿಲ್ಲಾ ಸಮಿತಿಯ ನೆಚ್ಚಿನ ನಾಯಕರೇ ಮತ್ತು ಈ ಕಾರ್ಯಕ್ರಮದಲ್ಲಿ ನೆರೆದಿರುವಂತಹ ಎಲ್ಲ ನನ್ನ ಗೌರವಾನ್ವಿತ ಒಡನಾಡಿಗಳೇ, ಮುಖ್ಯವಾಗಿ ನನಗೆ ಉಡುಪಿ ಮತ್ತು ಮಂಗಳೂರಿನ ಕಂಪೇರ್ ಮಾಡಿದಾಗ ಬಹಳ ಪ್ರೀತಿಯಿಂದ ಬರಮಾಡಿಕೊಂಡು ಗೌರವಾದರಗಳಿಂದ ನಮಗೆ ಈ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನನ್ನ ನೆಚ್ಚಿನ ಪೊಲೀಸ್ ಇಲಾಖೆಯವರೇ, ನಿಮ್ಮೆಲ್ಲರಿಗೂ ಸೇರಿ ನಾನು ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನ, ಜೈ ಭೀಮ್ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಹೇಗಿದೆ ಅಂತಂದ್ರೆ, ಭಾರತದಲ್ಲಿ ಇರುವಂತದ್ದು ಒಂದು ಸಂವಿಧಾನ. ಮುಂದೆ IPC, CrPC ಇತ್ತು, ಈಗ BNS ಆಗಿದೆ. ಅದು ಒಂದೇನೆ. ಅದು ಉಡುಪಿಗೂ ಒಂದೇ, ಮಂಗಳೂರಿಗೂ ಒಂದೇ, ಕಾರವಾರಕ್ಕೆ ಹೋದ್ರು ಒಂದೇ, ಕಾಶ್ಮೀರಕ್ಕೆ ಹೋದ್ರು ಒಂದೇ. ಆದ್ರೆ ನಮಗೆ ಸಾಮಾಜಿಕ ನ್ಯಾಯಪರವಾದಂತಹ ಧ್ವನಿ ಎತ್ಕೊಂಡು ಸರ್ಕಾರವನ್ನ ಪ್ರಶ್ನೆ ಮಾಡೋದಕ್ಕೆ ಬೆಳಗಾವಿ ಹೋಗೋದಕ್ಕೆ ಮಂಗಳೂರಿನ ಪೊಲೀಸ್ನವರು ಬಹಳ ಗೌರವದಿಂದ, ಪ್ರೀತಿಯಿಂದ ನಮ್ಗೆ ಅವಕಾಶ ಮಾಡಿಕೊಡ್ತಾರೆ. ಆದ್ರೆ ಉಡುಪಿಯ SP ಸರ್ವಾಧಿಕಾರಿ ಅಂತ ನಡ್ಕೊಳ್ತಾರೆ. ಈಗಾಗಲೇ ನಮಗೆ ನಮ್ಮ ಮೇಲೆ 3 ಕೇಸ್ಗಳನ್ನ ಹಾಕಿದಾರಂತೆ. ಇನ್ನ ಒಂದು 300 ಹಾಕೊಳ್ಳಿ, ಕೋರ್ಟ್ ನಲ್ಲಿ ನಾವು ನೀವು ಮುಖಾಮುಖಿ ಆಗೋಣ ಅಂತ ಅವ್ರಿಗೂ ಕೂಡ ಧನ್ಯವಾದಗಳನ್ನ ಸಲ್ಲಿಸ್ತಾ, ನಾನು ನಿಮ್ಮೆಲ್ಲರ ಮೂಲಕ ಇಡೀ ಸರ್ಕಾರದ ವ್ಯವಸ್ಥೆಗೆ, ಪೊಲೀಸ್ನವ್ರಿಗೂ ಎಲ್ರಿಗೂ ಕೂಡ ತಿಳಿಸೋದಕ್ಕೆ ಇಷ್ಟಪಡೋದೇನು ಅಂತಂದ್ರೆ, ನಾವು ಸಾಮಾಜಿಕ ನ್ಯಾಯಕ್ಕಾಗಿ ಅಂಬೇಡ್ಕರ್ ಜಾಥಾ ಅನ್ನುವಂತಹ ಕಾರ್ಯಕ್ರಮವನ್ನ, ಅಭಿಯಾನವನ್ನ, ಚಲೋವನ್ನ ನಡೆಸ್ತಾ ಇದ್ದೀವಿ. ಈ ಒಂದು ಜಾಥಾದಲ್ಲಿ ನಾವು ಯಾವುದೇ ಸಂಘ ಪರಿವಾರದ ವಿರುದ್ಧ ಧಿಕ್ಕಾರ ಕೂಗಕ್ ಬಂದಿಲ್ಲ, ನಮ್ಗೆ ಅದರ ಅಗತ್ಯವೂ ಇಲ್ಲ. ಅಂತ ಸಂದರ್ಭ ಬಂದಾಗ ಅದಕ್ಕೆ ನಾವು ಹಿಂದೆ ಹಾಕೋದು ಇಲ್ಲ, ಅದನ್ನು ಮಾಡ್ತೀವಿ ಆ ಸಂದರ್ಭ ಬಂದಾಗ. ಈಗ ನಾವು ಯಾವ್ದೋ ಬಿಜೆಪಿ ವಿರುದ್ಧ ಘೋಷಣೆಗಳನ್ನ ಕೂಗೋದಕ್ಕೂ ನಾವು ಬಂದಿಲ್ಲ. ಸಾಮಾಜಿಕ ನ್ಯಾಯಕ್ಕಾಗಿ ಅಂಬೇಡ್ಕರ್ ಜಾಥಾ ಅಂತ ಕರಿತಾ ಇದ್ದೀವಿ ಇದನ್ನ. ಏನಿದು ಸಾಮಾಜಿಕ ನ್ಯಾಯ? ಮೊದಲಿಗೆ ಕಾಂತರಾಜ್ ಆಯೋಗದ ವರದಿಯನ್ನ ಬಿಡುಗಡೆ ಮಾಡಿ, ಆ ವರದಿಯಲ್ಲಿ ಏನ್ ಹೇಳಿದೆಲ್ಲ, ಯಾವ್ಯಾವ ಜಾತಿ ಜನಸಂಖ್ಯೆಯ ಸ್ಥಿತಿಗತಿಗಳು ಅಂದ್ರೆ ಈ ಕರ್ನಾಟಕ ರಾಜ್ಯದಲ್ಲಿರುವಂತಹ ಜಾತಿಗಳ ಪೈಕಿ ಆದಿವಾಸಿಗಳು ಎಷ್ಟು. ಯಾಕೆ ನಾನು ಮುಖ್ಯವಾಗಿ ಮೊದಲನೇ ಸಾರಿ ಅವ್ರಿಗೆ ಹೇಳ್ತೀನಿ ಅಂತಂದ್ರೆ, ಕರ್ನಾಟಕ ರಾಜ್ಯದ ಸುಮಾರು 42 ಆದಿವಾಸಿಗಳು, ಅಲೆಮಾರಿಗಳು, ಅರೆ ಅಲೆಮಾರಿಗಳು, ಬುಡಕಟ್ಟು ನಿವಾಸಿಗಳು ಸರ್ಕಾರದ ದಾಖಲೆಗಳಲ್ಲಿ ಕಂಡು ಬರೋದಿಲ್ಲ. ಮನುಷ್ಯ ಇವತ್ತು ಭೂಮಿಯಿಂದ ಚಂದ್ರಲೋಕಕ್ಕೂ ಮಂಗಳ ಗ್ರಹಕ್ಕೂ ಕೂಡ ಹೋಗಿ ಬರುವಷ್ಟು ಟೆಕ್ನಾಲಜಿಯಲ್ಲಿ ಡೆವಲಪ್ ಆಗಿದ್ದಾನೆ.
ನಿಮಗೆ ಗೊತ್ತಿರಲಿ, ಕೇವಲ ಕರ್ನಾಟಕದಲ್ಲೇನೆ ಕಾಡುಗಳಲ್ಲಿ ವಾಸ ಮಾಡ್ತಾ ಇರುವಂತಹ ಆದಿವಾಸಿಗಳು ಇವತ್ತು ಕೋತಿಗಳನ್ನ ಹೊಡ್ಕೊಂಡು ಊಟ ಮಾಡ್ತಾ ಇದ್ದಾರೆ, ಕಾಗೆಗಳನ್ನ ಹೊಡ್ಕೊಂಡು ಊಟ ಮಾಡ್ತಾ ಇದ್ದಾರೆ. ಕಟು ಸತ್ಯ ಏನು ಅಂತಂದ್ರೆ, ಎಷ್ಟೋ ಸಮುದಾಯಗಳು ಇವತ್ತು ಕರೆಂಟಿನ ಮುಖವನ್ನ ನೋಡಿಲ್ಲ, ಬಸ್ಸನ್ನು ಕೂಡ ಹತ್ತಿದಂತ ಉದಾಹರಣೆನೇ ಇಲ್ಲ. ಅವ್ರಿಗೆ ಪ್ಯಾನ್ ಕಾರ್ಡ್ ಇಲ್ಲ, ಆಧಾರ್ ಕಾರ್ಡ್ ಇಲ್ಲ, ಕ್ಯಾಸ್ಟ್ ಸರ್ಟಿಫಿಕೇಟ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ, ವೋಟರ್ ಐಡಿ ಇಲ್ಲ. ಆದ್ರೂ ಅವರು ಈ ಸಮಾಜದಲ್ಲಿ ಬದುಕಿದ್ದಾರೆ. ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಅವರು ತಿಂದ್ರ, ಉಂಡ್ರ, ಅವ್ರ ಮಕ್ಕಳು ಏನಾದ್ರು ಸ್ಕೂಲ್ಗೆ ಹೋದ್ರ, ಅವ್ರಿಗೇನಾದ್ರು ಉದ್ಯೋಗ ಸಿಕ್ತಾ ಕೇಳೋದಕ್ಕೆ ಯಾರು ಕೂಡ ಗತಿ ಇಲ್ಲ. ಅಂತಹ ಸಂದರ್ಭದಲ್ಲಿ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗದ ಅಧ್ಯಕ್ಷರಾಗಿ ಆಯ್ಕೆ ಆಗಿದಂತಹ ಡಾಕ್ಟರ್ CS Dwarakanath ಅವರು ಅಂತ ಸಮುದಾಯಗಳನ್ನ ಮೊದಲನೇ ಬಾರಿಗೆ ಗುರುತಿಸಿ, ಟ್ರಾನ್ಸ್ಜೆಂಡರ್ಸ್ ಅಂದ್ರೆ ವಿಶೇಷ ಲಿಂಗಿಗಳು, ತೃತೀಯ ಲಿಂಗಿಗಳು, ಅವರನ್ನೂ ಕೂಡ ಗುರುತಿಸಿ ಇವರೆಲ್ಲರಿಗೂ ಕೂಡ ಮೀಸಲಾತಿಯನ್ನು ಒದಗಿಸಬೇಕು, ನಾಗರಿಕ ಸಮಾಜಕ್ಕೆ ಇವ್ರನ್ನ ಕರ್ಕೊಂಡು ಬರಬೇಕು ಅನ್ನುವಂತಹ ಪ್ರತಿಪಾದನೆಯನ್ನ ತಮ್ಮ ಓಪನ್ ವರದಿ, ಮುಚ್ಚಿಕೊಡ್ಲಿಲ್ಲ, ಓಪನ್ ಆಗಿಟ್ಟಂತಹ ಸರ್ಕಾರದ ವರದಿಯಲ್ಲಿ ಸರ್ಕಾರಕ್ಕೆ ಕೊಟ್ಟರು. ಆ ನಂತರ ಅದೇ ಶಾಶ್ವತ ಆಯೋಗದ ಅಧ್ಯಕ್ಷರಾಗಿ ಈಗ ಬಂದಿರುವಂತಹ ಕಾಂತರಾಜ ಆಯೋಗದ ವರದಿ. ಈ ವರದಿಯ ಮೂಲಕ ಈ ಆದಿವಾಸಿಗಳ್ಯಾರು, ಅಲೆಮಾರಿಗಳಾರು, ಅರೆ ಅಲೆಮಾರಿಗಳ್ಯಾರು, ಬುಡಕಟ್ಟವ್ರು ಯಾರು, ಯಾರ ಹತ್ರ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ ಇದೆ, ಯಾರ ಹತ್ರ ಸ್ಕೂಲ್ಗೆ ಹೋಗುವಂತ ಮುಖವೇ ಇಲ್ಲ, ಯಾರು ಇಂಡಸ್ಟ್ರಿಯಲಿಸ್ಟ್ಗಳಿದ್ದಾರೆ, ಯಾರು ತುತ್ತನ್ನಕ್ಕೋಸ್ಕರ ಸಾಯ್ತಾ ಇದ್ದಾರೆ, ಯಾರ ಹತ್ರ ಏರೋಪ್ಲೇನ್ ಇದೆ, ಫೆರಾರಿ ಕಾರ್ ಇದೆ, ಆಸ್ತಿ ಇದೆ, ಅಂತಸ್ತಿದೆ, ಮನೆ ಇದೆ, ಬಂಗ್ಲೆ ಇದೆ, ಸೈಟ್ ಇದೆ, ಜಮೀನಿದೆ, ಯಾರ ಹತ್ರ ತಿನ್ನೋದಕ್ಕೆ ಒಂದಗಳು ಅಕ್ಕಿ ಕೂಡ ಇಲ್ಲ. ಇದೆಲ್ಲವನ್ನು ಕೂಡ ಜಾತಿ ಆಧಾರಿತವಾಗಿ ಬ್ರಾಹ್ಮಣರಿಗಿಷ್ಟು, ಒಕ್ಕಲಿಗರಿಗಿಷ್ಟು, ಲಿಂಗಾಯತರಿಗಿಷ್ಟು, ಮುಸಲ್ಮಾನರಿಗಿಷ್ಟು, ಬೌದ್ಧರಿಗಿಷ್ಟು, ಪಾರ್ಸಿಗಳಿಗಿಷ್ಟು, ಕ್ರಿಶ್ಚಿಯನ್ರಿಗಿಷ್ಟು, ಆದಿವಾಸಿ ಅಲೆಮಾರಿಗಳು, ಹಿಂದುಳಿದ ವರ್ಗಗಳಿಗೆ ಇಷ್ಟಿಷ್ಟು ದಕ್ಕಿದೆ. 1,000 ಸರ್ಕಾರಿ ನೌಕರಿ ಬಂದ್ರೆ ಅದರಲ್ಲಿ ಈ ಸಮಾಜದಲ್ಲಿ ನಿತ್ಯ ನಿರಂತರವಾಗಿ ಬದುಕ್ತಾ ಇರುವಂತವ್ರಿಗೆ ಎಷ್ಟು ಜನಕ್ಕೆ ಆ ಸರ್ಕಾರಿ ನೌಕರಿ ಸಿಕ್ಕಿದೆ, ದಲಿತರಿಗೆ ಎಷ್ಟು ಸಿಕ್ಕಿದೆ, ದಲಿತರಲ್ಲೇ ಅತಿ ಅಸ್ಪೃಶ್ಯರಿಗೆ ಎಷ್ಟು ಸಿಕ್ಕಿದೆ, ಈ ಆದಿವಾಸಿಗಳಿಗೆ ಸಿಕ್ಕಿದೆ ಅನ್ನುವಂತಹ ಅಂಕಿ ಅಂಶಗಳನ್ನ ಸರ್ಕಾರದ ಮುಂದೆ ಇಡುವಂತಹ ಪ್ರಯತ್ನವನ್ನ ಈ ಕಾಂತರಾಜ್ ಆಯೋಗದ ವರದಿ ಮಾಡುತ್ತೆ. ಈಗ ನಾನು ಈ ವ್ಯವಸ್ಥೆಗೆ ಏನು DC ಇರಲಿ, AC ಇರಲಿ, SP ಇರಲಿ, ಸಾಧಾರಣ ಪೊಲೀಸ್ ಪೇದೆ ಇರಲಿ, ನಾವಿರ್ಲಿ, ನೀವಿರ್ಲಿ, ಆಟೋ ಡ್ರೈವರ್ಗಳಿರ್ಲಿ, ಟ್ಯಾಕ್ಸಿ ಡ್ರೈವರ್, ಇವರೆಲ್ಲರಲ್ಲೂ ಕೂಡ ಕೇಳೋದು, ಭಾರತ ಜಾತ್ಯತೀತ ರಾಷ್ಟ್ರ ಆಗಿದ್ರೂ ಕೂಡ ಇಲ್ಲಿ ಜಾತಿಗಳು ಮೇಲ್ಗೈಯನ್ನ ಸಾಧಿಸ್ತಾ ಇದ್ದಾವೆ. ಪ್ರತಿಯೊಬ್ಬರಿಗೂ ಒಂದು ಜಾತಿ ಇದೆ. ಆ ಜಾತಿಯನ್ನ ಮರೆಮಾಚಿ ಸಮಾಜದಲ್ಲಿ ಬದುಕೋದಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲದಂತ ಪರಿಸ್ಥಿತಿ ನಮ್ಮಲ್ಲಿದೆ.
ಈಗ ಎದೆ ಮುಟ್ಕೊಂಡು ನಮಗ್ ನಾವು ಹೇಳ್ಕೋಬೇಕು, ನಮ್ಗೊಂದು ಜಾತಿ ಇದೆ ಅಲ್ವಾ? ಆ ಜಾತಿಯ ಕಾರಣಕ್ಕೆ ಕೆಲವು ಸಾರಿ ನಾವು ಹಲವಾರು ಸವಲತ್ತುಗಳನ್ನ ಅನುಭವಿಸಿದ್ದೀವಿ. ಆ ಜಾತಿಯ ಕಾರಣಕ್ಕೆನೆ ಒಬ್ಬರಿಗೆ ದೇವಸ್ಥಾನದಲ್ಲಿ ಪ್ರವೇಶ ಇದೆ. ಆ ಜಾತಿಯ ಕಾರಣಕ್ಕೆ ಇನ್ಯಾವನಿಗೆ ಊರಿಗೆ ಪ್ರವೇಶ ಇಲ್ಲ. ಆ ಜಾತಿಯ ಕಾರಣಕ್ಕೆ ಸಕಲ ಸಮೃದ್ಧಿಯಿಂದ, ಸಂಪತ್ತಿನಿಂದ ಸಂಪತ್ಭರಿತವಾಗಿ ಕೆಲವರು ಬದುಕ್ತಾ ಇದ್ದಾರೆ. ಆ ಜಾತಿಯ ಕಾರಣಕ್ಕೆ ಮೆಟ್ನಲ್ಲಿ ಓಡಿಸ್ಕೊಂಡು ಊರಿಂದ ಆಚೆ ಹೋಗ್ತಾ ಇದ್ದಾರೆ ಕೆಲವರು. ಆ ಜಾತಿಯ ಕಾರಣಕ್ಕೆ ಈ ವ್ಯವಸ್ಥೆಯ ಸಕಲ ಸೌಭಾಗ್ಯಗಳನ್ನು ಅನುಭವಿಸ್ತಾ ಇದ್ದಾರೆ ಕೆಲವರು. ಆ ಜಾತಿಯ ಕಾರಣಕ್ಕೆ ಹಣ, ಮೀಸಲಾತಿ, ರಿಸರ್ವೇಶನ್, ಒಂದು ಕೆಲಸ ಅನ್ನುವಂಥ ದಯನೀಯ ಸ್ಥಿತಿಯಲ್ಲೂ ಕೆಲವರು ಬದುಕಿದ್ದಾರೆ. ನನ್ನ ಎಲ್ಲ ಪೊಲೀಸ್ನ ಅಣ್ತಮ್ಮಂದಿರಲ್ಲಿ ಕೇಳ್ತೀವಿ, ಖಂಡಿತವಾಗ್ಲೂ ನಮಗ್ ಗೊತ್ತಿದೆ, ನೀವ್ ಯಾವುದೇ ರಾಜಕಾರಣಿಗಳ, ಪ್ರಭಾವಿಗಳ, ಇಂಡಸ್ಟ್ರಿಯಲಿಸ್ಟ್ಗಳ, ಕೋಟ್ಯಾಧಿಪತಿಗಳ ಮಕ್ಕಳೆಲ್ಲ ಬಡಪಾಯಿಗಳು. ನೀವು ಕೂಡ ನಮ್ಮ ಅಣ್ತಮ್ಮಂದಿರ ಬಡಪಾಯಿಗಳೇ. ಹೊಟ್ಟೆಪಾಡಿಗೆ ನೀವು ಕೆಲಸಕ್ಕೆ ಬರ್ತೀರಿ, ಹೊಟ್ಟೆಪಾಡಿಗೆ ನಾನು ಕೂಡ ಕೆಲವು ಕೆಲಸಗಳನ್ನ ಮಾಡ್ತೀನಿ. ನಮ್ಮ ಸಮುದಾಯಗಳು ಏನು ಹಿಂದುಳಿದ ವರ್ಗದ ಸಮುದಾಯಗಳು, ನನಗೆ ಸರ್ಕಾರಿ ಕೆಲಸ ಸಿಕ್ಕಿದೆ, ನಾನು DC ಆಗಿದ್ದೀನಿ, AC ಆಗಿದ್ದೀನಿ, ಪೊಲೀಸ್ ಆಗಿದ್ದೀನಿ, ರೆವಿನ್ಯೂ ಇಲಾಖೆ ಇನ್ಸ್ಪೆಕ್ಟರ್ ಆಗಿದ್ದೀನಿ, ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತೀನಿ, ಕೃಷಿ ಇಲಾಖೆಯಲ್ಲಿ ಕೆಲಸ ಮಾಡ್ತೀನಿ. ಆದ್ರೆ ನನ್ನ ಜಾತಿ ಸಮುದಾಯದ ನನ್ನ ಅಣ್ಣ ತಮ್ಮಂದ್ರಿಗೆ, ನನ್ನ ಮಕ್ಕಳಿಗೆ, ನನ್ನ ನಂತರದ ಪೀಳಿಗೆಗೆ ಅವಕಾಶ ವಂಚಿತರಾಗ್ತಾ ಇದಾರಲ್ಲ, ಅವ್ರಿಗೆ ಈ ಸರ್ಕಾರಿ ಅವಕಾಶಗಳು ಬೇಕಲ್ಲ ಅಂತ ನಿಮ್ ಮನ್ಸಿಗೆ ಅನ್ನಿಸ್ತಾ ಇಲ್ವಾ? ನೀವು ಈ ರೀತಿಯಾಗಿ ಬಂದು ಬೀದಿಗೆ ನಿಂತು ಹಕ್ಕು ಕೊಡಿ, ಅಧಿಕಾರ ಕೊಡಿ ಅಂತ ಸರ್ಕಾರದ ವಿರುದ್ಧ ಮಾತಾಡೋದಕ್ಕೆ ನಿಮ್ಗೆ ಅವಕಾಶ ಇಲ್ಲ. ಸರ್ಕಾರಿ ನೌಕರರು ನೀವೆಲ್ಲ. ನಿಮ್ಮ ಪರವಾಗಿ, ನಿಮ್ಮ ಮಕ್ಕಳ ಪರವಾಗಿ, ನಿಮ್ಮ ಅಣ್ಣ ತಮ್ಮಂದ್ರ ಪರವಾಗಿ, ನಿಮ್ಮ ಹಿರಿಯರು ಯಾರು ಬೆಳಕನ್ನೇ ನೋಡಿರ್ಲಿಲ್ಲ, ನಿಮ್ಮ ಹಿರಿಯರು ಯಾರು ಬಸ್ಸನ್ನೇ ಹತ್ತಿರಲಿಲ್ಲ, ಆ ಸಮುದಾಯದ ಪರವಾಗಿ, ಆ ನಂತರದ ಪೀಳಿಗೆ ಕೂಡ ಹಿಂಗಿರಬಾರ್ದು, ಅವ್ರಿಗೂ ಅಧಿಕಾರ ಕೊಡಬೇಕು ಅಂತ ಕೇಳೋದಕ್ಕೆ ನಾವು ಹೊರಟಿದ್ದೀವಲ್ಲ ನಿಮ್ಮ ಪರವಾಗಿ, ನಮ್ಮನ್ನ ತಡಿತೀರಲ್ಲ. ಇಷ್ಟೇ ನೀವು ಈ ಸಮಾಜನ ಅರ್ಥ ಮಾಡ್ಕೊಂಡಿದ್ದು. ನಾವು ಈ ಜಾಥಾದಲ್ಲಿ ಹಾಡು ಹೇಳ್ತಾ ಹೋಗ್ತಾ ಇದ್ದೀವಿ, ಜಗಳ ಮಾಡ್ತಾ ಹೋಗ್ತಾ ಇಲ್ಲ, ಜಂಡ ಎತ್ಕೊಂಡು ಹೋಗ್ತಾ ಇಲ್ಲ, ಲಾಠಿ ಬೀಸ್ತಾ ಇಲ್ಲ, ತಲವಾರುಗಳೆಲ್ಲ ತಗೊಂಡು ಹೋಗ್ತಾ ಇರೋದು. ಅರಿವನ್ನ ತಗೊಂಡು ಹೋಗ್ತಾ ಇದೀವಿ, ಮಾತನ್ನ ತಗೊಂಡು ಹೋಗ್ತಾ ಇದೀವಿ, ನಾಟಕ ತಗೊಂಡು ಹೋಗ್ತಾ ಇದೀವಿ, ಹಾಡು ಹೇಳ್ತೀವಿ ನಿಮ್ ಪರವಾಗಿ. ಏನ್ ಜಿಲ್ಲಾಧಿಕಾರಿಗಳೇ ಇದ್ದಿರಲ್ಲ, ಪೊಲೀಸ್ ವರಿಷ್ಠಾಧಿಕಾರಿಗಳೇ ಇದ್ದಿರಲ್ಲ, ಸಾಮಾನ್ಯ ಆಟೋ ಡ್ರೈವರ್ಗಳೇ ಇದ್ದಿರಲ್ಲ, ಬಸ್ ಡ್ರೈವರ್ಗಳಿದ್ದಿರಲ್ಲ, ಕೂಲಿ ಕಾರ್ಮಿಕರಿದ್ದಿರಲ್ಲ, ವಿದ್ಯಾರ್ಥಿಗಳಿದ್ದಿರಲ್ಲ, ಕೃಷಿ ಕಾರ್ಮಿಕರಿದ್ದಿರಲ್ಲ, ನಿಮ್ಮ ಪರವಾಗಿ ಒಂದು ಹಾಡನ್ನ ಹೇಳ್ಕೊಂಡು ಹೋಗ್ತಾ ಇದೀವಿ. ಏನಂತ? ದೇಶ ದಿವಾಳಿ ಮಾಡ್ಯಾರೋ ನಮ್ ಪುಡಾರಿಗಳು, ಭಾರತ ಒತ್ತೆ ಇಟ್ಟಾರೋ. ದೇಶ ದಿವಾಳಿ ಮಾಡ್ಯಾರೋ ನಮ್ ಪುಡಾರಿಗಳು, ಭಾರತ ಒತ್ತೆ ಇಟ್ಟಾರೋ.
ಉದಾರೀಕರಣ ಅಂತಾರೋ, ಖಾಸಗೀಕರಣ ಮಾಡ್ತಾರೋ, ಆರ್ಥಿಕ ನೀತಿ ರೂಪಿಸಿಕೊಂಡು ನಮ್ಮ ದೇಶ ಒಯ್ದಾರೋ, ದೇಶ ದಿವಾಳಿ ಮಾಡ್ಯಾರೋ, ನಮ್ ಪುಡಾರಿಗಳು ಭಾರತ ಒತ್ತೆ ಇಟ್ಟಾರೋ. ಇದನ್ನ ಈ ಪ್ರಶ್ನೆಯನ್ನ ಆ ಪುಡಾರಿಗಳಿಗೆ ಕೇಳಿಕೊಟ್ಟಿದ್ದೀವಿ. ನೀನ್ MLA ಆಗೋದಕ್ಕೆ ಮುಂಚೆ ನಿನ್ನ ಹತ್ರ ಆಟೋದಲ್ಲಿ ಓಡಾಡಕ್ಕೆ ಕಾಸಿರ್ಲಿಲ್ಲ, ಈಗ ನಿನ್ನ ಮಗ ಫೆರಾರಿ ಕಾರಲ್ಲಿ ಓಡಾಡ್ತಾನಲ್ಲ, ಎಲ್ಲಿಂದ ಬಂತ್ರಲ್ಲೇ ಕಾಸು ಅಂತ ಕೇಳಕ್ಕೆ ಹೋಗ್ತೀವಿ. ಅವ್ರು ನಂಗೆ ಕೇಳ್ತೀವಿ. ಒಳ್ಳೆ ರಾಜಕಾರಣಿಗಳಿಗೆ ಅನ್ವಯಿಸಲ್ಲ ಇದು. ದರೋಡೆಕೋರ ರಾಜಕಾರಣಿಗಳು. ಬಿಬಿಎಂಪಿ ಬೆಂಗಳೂರಿನಲ್ಲಿ ಅಕ್ರಮವಾದಂತಹ ಕಾಂಟ್ರಾಕ್ಟ್ ಗಳನ್ನ ಮಾಡಿ 1,500 ಕೋಟಿ ರೂಪಾಯಿಗಳ ಹಗರಣ ಆಯ್ತು ಅಂತ ಇಡೀ ರೆಕಾರ್ಡ್ ರೂಮ್ಗೆ ಬೆಂಕಿ ಇಕ್ಕರಲ್ಲ ಅಂತ ಇಡಿಯಟ್ಗಳನ್ನ ಪ್ರಶ್ನೆ ಮಾಡಕ್ ಹೋಗ್ತಾ ಇದ್ದೀವಿ. ಒಂದು ಊರಿನಲ್ಲಿ ತಾನು ರಾಜಕಾರಣಿ ಆಗದ ಕೂಡಲೇ ಆ ಊರಿನ ಸಮಸ್ತ ಬಡವರ ಜೀವ ಹಿಂಡಿ ಜಮೀನುಗಳನ್ನ ಸಂಪಾದನೆ ಮಾಡಿ ಇವತ್ತು ವಿದೇಶಗಳಲ್ಲಿ ಆಟಾಡ್ಕೊಂಡು ಬರ್ತಾರಲ್ಲ ಅಂತ ಅವಿವೇಕಿ ಅಯೋಗ್ಯ ರಾಜಕಾರಣಿಗಳನ್ನ ಪ್ರಶ್ನೆ ಮಾಡಕ್ ಹೋಗ್ತಾ ಇದ್ದೀವಿ. ಈ ರೀತಿ ಪ್ರಶ್ನೆ ಮಾಡಕ್ ಹೋಗುವಾಗ ಇದು ನಮಗ್ ಮಾತ್ರ ಸಂಬಂಧಪಟ್ಟಿದಲ್ಲ, ನಮ್ಮ ಅಪ್ಪನ ಮನೆ ಆಸ್ತಿ ಅಲ್ಲ ಕರ್ನಾಟಕ, ನನಗ್ ಕೊಡ್ಬೇಕು ಅಂತ ಕೇಳ್ತಾ ಇರೋದಲ್ಲ, ನಿಮಗಾಗಿ. ನೀವು ಅಂದ್ರೆ ಸರ್ಕಾರಿ ಅಧಿಕಾರಿಗಳು, ನೀವು ಅಂದ್ರೆ ಕೃಷಿ ಕಾರ್ಮಿಕರು, ನೀವು ಅಂದ್ರೆ ಕೂಲಿ ಕಾರ್ಮಿಕರು, ನೀವು ಅಂದ್ರೆ ಸಾಮಾನ್ಯ ಜನರು, ನೀವು ಅಂದ್ರೆ ವಿದ್ಯಾರ್ಥಿಗಳು, ನೀವು ಅಂದ್ರೆ ಮಹಿಳೆಯರು, ಆದಿವಾಸಿಗಳು, ಅರೆಮಾರಿಗಳು, ದಲಿತರು, ನಿಮ್ಮೆಲ್ಲರ ಪರವಾಗಿ ಹೋಗ್ತಾ ಇದ್ದೀವಿ. ಇಟ್ಟ ಹೆಜ್ಜೆ ಮುಂದಕ್ಕ, ತೆಗೆಯ ಬ್ಯಾಡಿರಿ ಹಿಂದಕ್ಕ. ಇಟ್ಟ ಹೆಜ್ಜೆ ಮುಂದಕ್ಕ, ತೆಗೆಯ ಬ್ಯಾಡಿರಿ ಹಿಂದಕ್ಕ. ಮೊದಲು ಬಿದ್ದ ಮಳೆ ಹನಿ ನೀವಾ, ಮೊದಲು ಬಿತ್ತೋ ಬೀಜ ನೀವಾ, ಮೊದಲ ಮಾತಿನ ಪಾಠ ನೀವಾ, ಮೊದಲ ಸಾಲಿನ ನೇಗಿಲ ನೀವಾ, ಮೊದಲ ಮಾತಿನ ಪಾಠ ನೀವಾ, ಮೊದಲ ಸಾಲಿನ ನೇಗಿಲ ನೀವಾ. ಇಟ್ಟ ಹೆಜ್ಜೆ ಮುಂದಕ್ಕ, ತೆಗೆಯ ಬ್ಯಾಡಿರಿ ಹಿಂದಕ್ಕ. ಇದು ನಮಗ್ ನಾವ್ ಹೇಳ್ಕೊಂಡಿರೋ ಮಾತು. ಬೆಳಗಾವಿಗೆ ತಲುಪುವಂತ ಹಾದಿನಲ್ಲಿ ಹೆಜ್ಜೆ ಮುಂದೆ ಇಟ್ಟಿದೀವಿ. ಏನ್ ಮಾಡಿದ್ರು ಹಿಂದೆ ತೆಗೆಯುವಂತ ಮಾತೇ ಇಲ್ಲ. ಏನ್ ಮಾಡಿದ್ರು ಸರಿ. ನೀವು ನಮ್ಮನ್ನ ಬಂದ್ಸಕ್ ಬರ್ತೀರಿ ಪೊಲೀಸ್ನವರು, ಮಂಗಳೂರಿನವರಲ್ಲ, ಬಹಳ ಗೌರವದಿಂದ ಕರ್ತಿದ್ದೀನಿ ನಿಮ್ಗೆ ಇನ್ನೊಂದ್ಸಲಿ ರೆಸ್ಪೆಕ್ಟ್. ಆದ್ರೆ ಈ ವ್ಯವಸ್ಥೆ ನಿಮ್ಮನ್ನ ನಾವು ದೂಷಣೆ ಮಾಡೋದೇ ಇಲ್ಲ. ಯಾಕೆ ಅಂತಂದ್ರೆ ನೀವು ನಿಮ್ಮ ಸ್ವಂತ ಬುದ್ಧಿಯಿಂದ ಅದನ್ನ ಮಾಡಲ್ಲ, ನನಗೆ ಗೊತ್ತಿದೆ. ಕಾನೂನು ಪಾಲಕರು ನೀವು, ನೀವಿದ್ರೇನೆ ನಾವು. ನಿಮ್ಮ ಸ್ವಂತ ಬುದ್ಧಿಯಿಂದ ಇದನ್ನ ಮಾಡಲ್ಲ. ಆದ್ರೆ ನಿಮ್ಮ ಮೇಲೆ ಕೂತಿರುವಂತಹ ಪ್ರಭಾವಿ ರಾಜಕಾರಣಿಗಳು, ಆ ಜನರ ರಕ್ತವನ್ನ ಹೀರುವಂತಹ ರಕ್ತ ಪಿಶಾಚಿಗಳು ನಿಮ್ಮ ಮೇಲೆ ತಮ್ಮ ಒತ್ತಾಯವನ್ನ ಹೇರ್ತಾರೆ. ನೀವೇನು ಮಾಡಕ್ಕಾಗಲ್ಲ, ಹೆಲ್ಪ್ಲೆಸ್.
ನಿಮಗ್ ಚಾನ್ಸ್ ಸಿಕ್ಕಿದ್ರೆ ಅವ್ರಿಗೂ ಕೂಡ ಬೂಟಲ್ಲಿ ಹೊಡೆದು ರೋಡಲ್ಲಿ ಮೆರವಣಿಗೆ ಮಾಡ್ತೀರಿ, ಮಾಡಿದಂತ ಉದಾಹರಣೆಗಳಿದಾವೆ. ಪೊಲೀಸ್ನವ್ರನ್ನ ಕೆಣಕದಂತ ರಾಜಕಾರಣಿಗಳು ಉಳಿದಿಲ್ಲ, ನನಗೆ ಗೊತ್ತಿದೆ. ಜನರ ರಕ್ತವನ್ನ ಹಿಡಿದಂತ ರಾಜಕಾರಣಿಗಳನ್ನ ಬೂಟಲ್ಲಿ ಹೊಡೆದು ಮೆರವಣಿಗೆ ಮಾಡಿಸಿದ್ದಾರೆ ಪೊಲೀಸ್ನವರು, ಅದು ನನಗೆ ಗೊತ್ತಿದೆ. ಆದ್ರೆ ಕೆಲವು ಸಂದರ್ಭದಲ್ಲಿ ಒತ್ತಡಕ್ಕೊಳಗಾಗ್ತಾರೆ, ನಮ್ಮನ್ನ ತಡೀತಾರೆ. ನಾವು ನಿಮ್ಗೆ ಹೇಳ್ತಾ ಇದ್ದೀವಿ, ನಿಮ್ಮ ಅಣ್ಣ ತಮ್ಮಂದ್ರ ಪರವಾಗಿ ಮಾತಾಡಕ್ ಹೋಗ್ತಾ ಇದ್ದೀವಿ, ನಮ್ ಜೊತೆ ನಿಂತ್ಕೊಳ್ಳಿ, ಡೈರೆಕ್ಟ್ ಆಗಿ ನಿಲ್ಲಕ್ಕಾಗಲ್ಲ. ನಾವ್ ಅಲ್ಲೆಲ್ಲರೂ ಬೀದಿ ನಾಟಕ ಮಾಡಕ್ ಬಂದಾಗ ನಾವು ನಾಟಕ ನೋಡಿ ನಾವು ಗಂಟ್ಲರ್ಕೊಂಡಿರ್ತೀವಲ್ಲ, ಪಕ್ಕದಲ್ಲಿ ಕರೆದು ಟೀ ಕೊಡಿಸಿ ಪೊಲೀಸ್ನವ್ರು, ನೀವು ನಿಮ್ಮ ಪರವಾಗಿ, ನಿಮ್ಮ ಮಕ್ಕಳ ಪರವಾಗಿ ನಾವು ಹೋಗಿ ಮಾತಾಡ್ ಬರ್ತೀವಿ. ಯಾವ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿ ಕೊಂದು ಬಿಸಾಕ್ತಾ ಇದಾರಲ್ಲ, ಅವ್ರ ಪರವಾಗಿ ಮಾತಾಡ್ ಬರ್ತೀವಿ. ಮುಸಲ್ಮಾನರ 4% ರಿಸರ್ವೇಶನ್ ಏನ್ ಕಿತ್ತಾಕಿದ್ರಲ್ಲ, ಅದನ್ನ 8% ಕೊಡ್ಬೇಕಣಪ್ಪ, ಇದು ನಾವು ಕೇಳ್ತಾ ಇರೋದಲ್ಲ, ನೀನೇ ಹೇಳಿದ್ದು. 17% ಮುಸಲ್ಮಾನರಿಗೆ ಜಾತಿ ಜನಸಂಖ್ಯೆ ಅನುಸಾರವಾಗಿ ಮೀಸಲಾತಿ ಕೊಡ್ತೀವಿ ಅಂತ ಹೇಳಿದ್ದು ಅಂತ ಮುಖ್ಯಮಂತ್ರಿ ಕೇಳಕ್ ಹೋಗ್ತಾ ಇದೀವಿ, ಸಪೋರ್ಟ್ ಮಾಡಿ. ಇನ್ನು ಪೊಲೀಸ್ ಇಲಾಖೆಯಲ್ಲಿ, ರೆವಿನ್ಯೂ ಇಲಾಖೆಯಲ್ಲಿ ಎಲ್ಲ ಸಕಲೆಂಟು 36 ಇಲಾಖೆಗಳಲ್ಲೂ ಕೆಲಸ ಮಾಡ್ತಿರುವಂತಹ ನನ್ನ ಪ್ರೀತಿಯ ಸಹೋದರರು, ನಾನು ಕೇಳಿದ್ರು ಸರ್ಕಾರಿ ನೌಕರರಿಗೆ, ನೀವು ದಲಿತರಾಗಿದ್ರೆ SCPTSB ಅಡಿ ಯೋಜನೆಯಲ್ಲಿ ಮೊದಲನೇ ವರ್ಷ 34,000 ಕೋಟಿ, ಎರಡನೇ ವರ್ಷ 39,000 ಕೋಟಿ. ಏ ಅಬ್ಬ ಅಬ್ಬ, ಬದುಕೋಗ್ಬಿಟ್ವಿ ನಾವು ದಲಿತರು. ಏನು 34,000 ಕೋಟಿ, 39,000 ಕೋಟಿ, ತಮಾಷೆ ಮಾತಾ? ಅಷ್ಟು ದುಡ್ಡನ್ನ ನಮಗ್ ಬಳಕೆ ಮಾಡ್ಬಿಟ್ರೆ ನಮ್ಮಂತ ಸಾಹುಕಾರ ಯಾರು ಇಲ್ಲ. ಆದ್ರೆ ಮೊದಲನೇ ವರ್ಷದಲ್ಲಿ 11,000 ಕೋಟಿ ಕಳ್ತನ, ಎರಡನೇ ವರ್ಷದಲ್ಲಿ 15,000 ಕೋಟಿ ಕೊಟ್ಟನ. ಕೊಟ್ಟಿದ್ಯಾರು? ಕೊಟ್ಟಂಗೆ ಕೊಟ್ಟ, ಮತ್ತೆ ಹಂಗೆ ಕಿತ್ಕೊಂಡ. ಯೂ ಟರ್ನ್ ಸಿದ್ದರಾಮಣ್ಣ ಕೊಟ್ಟೆ ಅಂತ ಹಿಂಗ್ ಮುಂದಕ್ಕೆ ಬಂದಿದ್ದು, ನಾನ್ ಕೊಟ್ಟಿಲ್ಲ ಅಂತ ಹಿಂಗ್ ತಿರ್ಕೊಂಬಂದ್ಬಿಡುದು ವಾಪಸ್. ಎಂಥ ನಾಲಾಯಕಗಳು, ಎಂಥ ಮಾತೃದ್ರೋಹಿಗಳು, ಎಂಥ ನಂಬಿಕೆಗೆ ದ್ರೋಹಿಗಳ ಕೈನಲ್ಲಿ ಈ ರಾಜ್ಯವನ್ನ ನಾವು ಕೊಟ್ಟಿದ್ದೀವಿ. ಇದನ್ನ ಪ್ರಶ್ನೆ ಮಾಡಕ್ ಹೋಗ್ತಾ ಇದ್ದೀವಿ. ನೀವು ಸರ್ಕಾರಿ ನೌಕರರು ನಮ್ ಜಾಥಾ ಬರುವಾಗ 10 ರೂಪಾಯಿ ದೇಣಿಗೆ ಕೊಡಿ, ಈ ಗಾಡಿಗೆ ಡೀಸೆಲ್ ಹಾಕ್ಸ್ತೀವಿ. ನಿಮ್ಮ ಪರವಾಗಿ ಮಾತಾಡಕ್ ಹೋಗ್ತಾ ಇದೀವಿ ನಾವು. ಇನ್ನು ಎಷ್ಟೋ ವಿಚಾರಗಳಿದಾವೆ, ಎಲ್ಲವೂ ಕೂಡ ಸಮಾಜದ ಪರವಾಗಿ ಧ್ವನಿ ಎತ್ತೋದಕ್ಕೆ ಹೋಗ್ತಾ ಇದೀವಿ, ನಿಮ್ಮ ಪರವಾಗಿ ಕೇಳಕ್ ಹೋಗ್ತಾ ಇದೀವಿ, ನಿಮ್ಮ ಪರವಾಗಿ ಮಾತಾಡಕ್ ಹೋಗ್ತಾ ಇದೀವಿ. ನೀವು ನಮ್ ಜೊತೆ ನಿಲ್ಬೇಕು, ನಿಮ್ಮ ಆಶೀರ್ವಾದ ಇರ್ಬೇಕು ನಮ್ಗೆ, ನಿಮ್ಮ ಹಾರೈಕೆ ಇರ್ಬೇಕು. ನಿಮ್ಮ ಆಶೀರ್ವಾದ ಆರೈಕೆಗಳು ಫಲಿಸ್ತು ಅಂತಂದ್ರೆ ನಾವು ಆ ಅಧಿಕಾರವನ್ನ ಹಿಡ್ಕೊಂಡ್ ಬರ್ತೀವಿ. ನಮ್ಮನ್ನ ತಡೆದ್ರೆ ಏನಾಗುತ್ತೆ ಅಂತಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ ಮಾತನ್ನ ನಾನು ಮತ್ತೆ ಪುನರುಚ್ಚಾರ ಮಾಡ್ತೀನಿ. ಯಾವ ನನ್ನ ಜನ ನನ್ನನ್ನು ಅರ್ಥ ಮಾಡ್ಕೋಬೇಕಿತ್ತು ಅವ್ರು ನನ್ನ ಅರ್ಥ ಮಾಡ್ಕೋತಾ ಇಲ್ಲ. ಯಾವ ಜನ ನನ್ನನ್ನು ಅರ್ಥ ಮಾಡ್ಕೊಂಡು ನನ್ನ ಅನುಸರಿಸಬೇಕಿತ್ತು ಅವ್ರು ನನ್ನ ಅನುಸರಿಸ್ತಾ ಇಲ್ಲ. ನನ್ನ ಬೆನ್ನಿಗೆ ಚೂರಿ ಹಾಕ್ತಾ ಇದ್ದಾರೆ ನನ್ನ ಜನ, ನಾನು ನಂಬಿದಂತ ಜನ. ಯಾವ ಜನರಿಗೋಸ್ಕರ ನನ್ನ ಬದುಕನ್ನ ಮುಡುಪಾಗಿಟ್ಟಿದ್ದೀನಿ, ಯಾವ ಜನರಿಗೋಸ್ಕರ ನಾನು ನನ್ನ ಶತ್ರುಗಳನ್ನ ಎದುರಾಕೊಂಡಿದ್ದೀನಿ, ಯಾವ ನನ್ನ ಜನರಿಗೋಸ್ಕರ ನನ್ನ ಇಡೀ ಜೀವನ ಶ್ರಮ ವಹಿಸ್ತಾ ಇದ್ದೀನಿ, ಅವ್ರು ನನ್ನನ್ನು ಅರ್ಥನೇ ಮಾಡ್ಕೋತಾ ಇಲ್ಲ.
ಆದ್ರೆ ನಾನು ಯಾರ ವಿರುದ್ಧವಾಗಿದ್ದೀನಿ, ಯಾವ ವ್ಯವಸ್ಥೆ ವಿರುದ್ಧವಾಗಿ ಮಾತಾಡ್ತಾ ಇದ್ದೀನಿ, ಯಾವ ರಾಜಕಾರಣದ ವಿರುದ್ಧವಾಗಿ ನಾನು ಮಾತಾಡ್ತಾ ಇದ್ದೀನಿ, ಅವರು ನನ್ನನ್ನು ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ನನ್ನ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನನಗೆ ಹಂತ ಹಂತದಲ್ಲೂ ಎಲ್ಲೆಲ್ಲಿ ಅಡ್ಡಗಾಲ ಹಾಕ್ಬೋದು ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ, ತಡಿತಾ ಇದ್ದಾರೆ. ನನ್ನ ಜನ ನನ್ನ ಅರ್ಥ ಮಾಡ್ಕೊಂಡಿದ್ರೆ ಸಾಕಾಗಿತ್ತು ಅಂತ ಬಹಳ ನೊಂದುಕೊಂಡು ಕಣ್ಣೀರು ಹಾಕೊಂಡು ಸಾಯ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತು ಅದೇ ಸ್ಥಿತಿ ನಮ್ಮ SDPIಗೆ ಬಂದಿರೋದು. ನಾವು ನಿಮ್ ಪರವಾಗಿ ಮಾತಾಡ್ತೀವಿ, ನಿಮ್ ಪರವಾಗಿ ಮಾತಾಡ್ತೀವಿ, ನಿಮ್ ಪರವಾಗಿ ಮಾತಾಡ್ತೀವಿ, ನಿಮ್ ಪರವಾಗಿ ಮಾತಾಡ್ತೀವಿ, ಆದ್ರೆ ನಮ್ಮನ್ನ ಅರ್ಥ ಮಾಡ್ಕೊಳ್ಳಲ್ಲ. ನಿಮಗ್ ದ್ರೋಹ ಬಗಿತಾರೆ, ನಿಮ್ಗೆ ಹಣ ಕೊಡ್ತೀವಿ ಅಂತ ಹೇಳ್ತಾರೆ, ಕೊಡಲ್ಲ. ನಿಮ್ಗೆ ಎಜುಕೇಶನ್ ಕೊಡ್ತೀವಿ ಅಂತಾರೆ, ಕೊಡಲ್ಲ. ನಿಮ್ಗೆ ಭೂಮಿ ಕೊಡ್ತೀವಿ ಅಂತಾರೆ, ಕೊಡಲ್ಲ. ನಿಮ್ಗೆ ಉದ್ಯೋಗ ಕೊಡ್ತೀವಿ ಅಂತಾರೆ, ಕೊಡಲ್ಲ. ಆದ್ರೆ ಸಿದ್ದರಾಮಯ್ಯಂಗೆ ಜೈ ಅಂತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತೇಳಿ ಸತ್ಯ, ಇವತ್ತಾಗ್ತಾರ ಸತ್ಯ. 92% ಓಟ್ ಅನ್ನ ಕೊಟ್ಟಿದ್ದೀರಿ ಮುಸಲ್ಮಾನರು. 92% ಓಟ್ ಅಂದ್ರೆ 50ರಿಂದ 55 ಲಕ್ಷ ಓಟ್. ಕಾಂಗ್ರೆಸ್ಸಿನ ಒಟ್ಟು ಮತ ಪ್ರಮಾಣ ಎಷ್ಟಿದೆಯಲ್ಲ ಅದರ 30% ಓಟ್ ನೀವು ಕೊಟ್ಟಿರೋದು. 50 ಲಕ್ಷ ಓಟು ಮುಸಲ್ಮಾನರ ಓಟ್ಗಳು ಕಾಂಗ್ರೆಸ್ಗೆ ಬೀಳದೆ ಹೋಗಿದ್ರೆ 135 ಸೀಟ್ ಏನು ಇವರ ಅಪ್ಪ ಆಕಾಶದಿಂದ ಉದುರಿಸ್ಕೊಡೋಣ, ಎಲ್ಲಿಂದ ಬರ್ತಿತ್ತು 135 ಸೀಟು? ಧೂಳಿಪಟ ಆಗ್ಬಿಡ್ತಿತ್ತು ಕಾಂಗ್ರೆಸ್ ಈ ಸಾರಿ. ದಲಿತರ 67% ವೋಟ್, ದಲಿತರ 67% ಅಂದ್ರೆ ಅದು ಸರಿ ಸುಮಾರು 75ರಿಂದ 80 ಲಕ್ಷ ಓಟ್ಗಳು. ನಿಮ್ಮದು ಒಂದು 50 ಲಕ್ಷ ಓಟು, ದಲಿತರದ್ದು ಒಂದು 70-75 ಲಕ್ಷ ಓಟು, ಎರಡೂ ಸೇರಿ 1 ಕೋಟಿ ಚಿಲ್ಲರೆ ಓಟು. ಇದನ್ನು ತಗೊಂಡು 135 ಸೀಟ್ಗಳನ್ನ ತಗೊಂಡು ಇವತ್ತು ಹಿಂಗ್ ಕೂತ್ಕೊಂಡು ನಾನು ಕೋಮುವಾದದ ವಿರುದ್ಧ ಮಾತಾಡ್ತೀನಿ, ನಾನು ಸುಳ್ಳು ಹೇಳೋದ್ರ ವಿರುದ್ಧ ಮಾತಾಡ್ತೀನಿ, ನಾನು ತೊಡೆ ತಡ್ತೀನಿ, ನಾನು ನಡೀತೀನಿ ಅಂತ ಅನ್ಕೊಂಡು ಅಲ್ಲೋಗಿ ಮುದ್ರಕೊಂಡು ಕೂತವ್ರಲ್ಲ ನಮ್ ಸಿದ್ದರಾಮಣ್ಣ. ಸ್ವಲ್ಪನಾದ್ರೂ ಬೇಕಲ್ವಾ ಆತ್ಮಶಕ್ತಿ? ಆ ಆತ್ಮಸಾಕ್ಷಿ ಸತ್ತೋಗಿದೆಯಲ್ಲ, ಅದಕ್ಕೆ ಬಡ್ದು ಹಿಂಗ್ ಗುದ್ದೋಕೋಸ್ಕರ ಹೋಗ್ತಾ ಇದೀವಿ. ನೀವು ನಮ್ ಜೊತೆ ಬನ್ನಿ, ನೀವು ನಮ್ ಜೊತೆ ಬನ್ನಿ ಅಂದ್ರೆ ಮಂಗಳೂರವರೆಲ್ಲ ನಮ್ ಜೊತೆ ಬರ್ಬಿಡ್ಬೇಕು ಅಂತ ಅಲ್ಲ. ನಿಮ್ಮ ಹಾರೈಕೆ, ನಿಮ್ಮ ಸಪೋರ್ಟ್, ನಿಮ್ಮ ಹಣ, ನಿಮ್ಮ ಧ್ವನಿ ಎಲ್ಲೂ ನಮ್ ಜೊತೆಲಿರ್ಬೇಕು. ಈ ಮಂಗಳೂರಿಗೆ ಮತ್ಯಾವತ್ತಾದ್ರೂ ಒಂದ್ ದಿವಸ ಸಿದ್ದರಾಮಯ್ಯನವರು, ಆ ಸರ್ಕಾರದ ಪ್ರತಿನಿಧಿಗಳು, ಹೋಮ್ ಮಿನಿಸ್ಟ್ರು, ಅಬಾಬಾಬಾ ಪುಣ್ಯಾತ್ಮ ಹೋಮ್ ಮಿನಿಸ್ಟರ್ ಬಿಡಿ, ಅವ್ರು ಬಂದಾಗ ಹಿಡಿದು ಕೇಳಿ, ನೀವು ಚುನಾವಣೆಗೆ ಮುಂಚೆ ಕೊಟ್ಟ ಮಾತೇನು, ಈಗ ನಡ್ಕೋತಾ ಇರೋದೇನು, ನಿಮ್ಗೆ ಒಂದೇ ನಾಲ್ಗೆ ಇದೆಯಾ, ಎರಡು ನಾಲ್ಗೆ ಇದೆಯಾ, ನೀವು ನಮ್ಮಂತೆ ಅನ್ನ ತಿಂತೀರಾ ಅಥವಾ ಇಲ್ವಾ ಅಂತ ಕೇಳ್ಬಿಡಿ. ಆ ಕೆಲಸ ನೀವು ಮಾಡಿದ್ರೆ SDPIಗೆ ಬಲ ಬರುತ್ತೆ. ಕೊನೆಯದಾಗಿ ನನ್ನ ಮಾತು ಮುಗಿಸೋದಕ್ಕೆ ಮುಂಚೆ, ನಿಮಗೆ ನಿದ್ದೆ ಬರ್ತದೋ ಬಿಡ್ತದೋ ನನಗೆ ಗೊತ್ತಿಲ್ಲ, ನಿದ್ದೆಲಿ ಒಂದ್ಸಲಿ ಕನ್ವರ್ಸ್ಕೊಳ್ಳಿ, ಸುಮ್ಮನೆ ಕಲ್ಪನಾ ಲೋಕಕ್ಕೆ ಹೋಗಿ. ಇದೇ ಸದನದಲ್ಲಿ ಇವತ್ತೇನಾದ್ರೂ ಕೂಡ SDPIನ ಒಂದೆರಡು MLAಗಳೇನಾದ್ರೂ ಇದ್ದಿದ್ದಿದ್ರೆ ಒಳ ಮೀಸಲಾತಿ ಬಗ್ಗೆ, 2B reservation ಬಗ್ಗೆ, ಕಾಂತರಾಜ್ ಆಯೋಗದ ವರದಿ ಬಗ್ಗೆ, SCP TSP ಹಣದ ದುರ್ಬಳಕೆ ಬಗ್ಗೆ, ಮತ್ತೆ ಮುಸಲ್ಮಾನರ ವಕ್ಫ್ ಆಸ್ತಿಗಳ ರಕ್ಷಣೆ ಬಗ್ಗೆ, 10,000 ಕೋಟಿ ರೂಪಾಯಿ ಅನುದಾನದ ಬಗ್ಗೆ ಪ್ರಶ್ನೆಗಳಿಲ್ಲದೆ ಅವರು ಸದನವನ್ನ ನಡೆಸಿದ್ರೆ ಅವರ ಅಪ್ಪನ ಮಕ್ಕಳೇ ಸರಿ, ಬಿಡ್ತಿರ್ಲಿಲ್ಲ ನಾವು. ಆದ್ರೆ ನಿಮ್ ಬಗ್ಗೆ ಎಷ್ಟೊಂದೆಲ್ಲ ಮಾತಾಡ್ತೀವಿ ಅಂತ ಹೇಳ್ತೀವಿ. ಚುನಾವಣೆ ಸಂದರ್ಭದಲ್ಲಿ ಏ ಭೈ ಬಿಜೆಪಿ ಬಂದ್ಬಿಡುತ್ತೆ, ನಾವು ಕಾಂಗ್ರೆಸ್ಗೆ ಹಾಕ್ಬಿಡೋಣ, ಯಾವ ಯಾವ ತಿಳುವಳಿಕೆ ಇದು? ಏನಾಗಿದೆ ಈ ಸಮಾಜಕ್ಕೆ?
ಈ ಪ್ರಜ್ಞೆ ಅರಿವು ಯಾವತ್ತು ಮೂಡುತ್ತೆ? ಮೂಡುತ್ತೋ ಬಿಡುತ್ತೋ, SDPI ತನ್ನ ಹೋರಾಟವನ್ನ ಬಿಡಲ್ಲ, ತನ್ನ ಕನಸನ್ನ ಕಟ್ಕೊಳ್ಳದೆ ಬಿಡೋದಿಲ್ಲ. ತಾನು ಗೆದ್ದೇ ಗೆಲ್ತೀನಿ, ಈ ರಾಜ್ಯದ ಚುಕ್ಕಾಣಿ ಹಿಡಿದಲ್ಲಿ ಪಾತ್ರ ನಿರ್ವಹಿಸಿ ಮಾಡೇ ಮಾಡ್ತೀವಿ ಅನ್ನುವಂತಹ ಶಪಥದೊಂದಿಗೆ ನಾವು ಈ ಚಲೋ ಬೆಳಗಾಂ ಕಾರ್ಯಕ್ರಮಕ್ಕೆ ಮತ್ತೆ ಮುಂದುವರಿತಾ ಇದೀವಿ. ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮನ ಹಾಕ್ತಾ ಇದೀನಿ. ನನ್ನ ಮಾತಲ್ಲಿ ಯಾರಿಗಾದ್ರೂ ಬೇಜಾರಾಗಿದ್ರೆ ನಾನೇನ್ ಕ್ಷಮೆ ಕೇಳಲ್ಲ. ಬೇಜಾರು ಇನ್ನೂ 10 ಪಟ್ಟಾಗ್ಲಿ, ಆ ಮೂಲಕನಾದ್ರೂ ನಿಮ್ಮ ಒಳಗಡೆ ಆ ಪ್ರಜ್ಞೆ ಮೂಡ್ಲಿ ಅಂತ ಕೇಳ್ತಾ ಬಾಬಾ ಸಾಹೇಬ್ರ ನೆನೆಸ್ತಾ ನನ್ನ ಮಾತಿಗೆ ಇತಿಶ್ರೀ ಆಗ್ತೀನಿ. ತಮ್ಮೆಲ್ಲ ಶುಭವಾಗ್ಲಿ. ಜೈ ಭೀಮ್.